ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಳಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೆ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ಮತ್ಸ್ಯ ಮಹಾಪುರಾಣದ ನಲವತ್ತೇಳನೆಯ ಅಧ್ಯಾಯದ ಷಷ್ಠಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ದೇವಾಸುರರ ಯುದ್ಧ, ಶುಕ್ರಾಚಾರ್ಯನು ಮಹಾದೇವನಿಂದ ವರವನ್ನು ಪಡೆದುದು, ವಿಷ್ಣುವಿಗೆ ಭೃಗುಮುನಿಯು ಶಾಪವನ್ನು ಕೊಟ್ಟುದು, ಬೃಹಸ್ಪತಿಯು ಅಸುರರನ್ನು ಮೋಸಗೊಳಿಸಿದುದು ಎಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶುಕ್ರಾಚಾರ್ಯರು ಪರಶಿವನನ್ನು ಸ್ತೋತ್ರ ಮಾಡುತ್ತಿದ್ದಾರೆ. ದೊಡ್ಡ ದೇಹದಿಂದ ಬೆಳಗುತ್ತ ಬಲವಾದ ಬಿಲ್ಲನ್ನು ಹಿಡಿದು ಕವಚವನ್ನು ತೊಟ್ಟು ಶತ್ರುಗಳ ಪ್ರಹಾರವು ತಗಲದಂತೆ ತೆರೆಹಾಕಿರುವ ದಿವ್ಯ ರಥದಲ್ಲಿ ಕುಳಿತು ದೇವತೆಗಳಿಗೆ ಸಹಾಯನಾಗಿ ಅಸುರರನ್ನು ಗೋಳಿಡಿಸಿದ ರುದ್ರನಿಗೆ ನಮಸ್ಕಾರ. ಭೃಗು ಮಹರ್ಷಿಗೆ ಸ್ವಾಮಿಯು ತತ್ಪುತ್ರನಾದ ಶುಕ್ರಾಚಾರ್ಯನ ಮನಸ್ಸಿನಲ್ಲಿ ನೆಲೆಸಿದವನು, ಯೋಗಿಗಳ ಹೃದಯಾಂತರಾಳದಲ್ಲಿ ವಾಸಿಸುವವನು, ಜಗನ್ನಿರ್ಮಾಣಕನು, ಭಕ್ತರ ಕೋರಿಕೆಗಳನ್ನು ಸಫಲಗೊಳಿಸುವವನು, ಪ್ರಶಾಂತನೂ ಅತಿಶಯ ಪ್ರಾಜ್ಞಾಶಾಲಿಯೂ ಆದ ಧರ್ಮಪುರುಷನಿಗೆ ನಮಸ್ಕಾರ. ಓ ಭಗವಂತ, ವಿಶ್ವರೂಪಿಯೂ ಗಜಚರ್ಮಧಾರಿಯೂ ಆದ ನಿನಗೆ ನಮಸ್ಕಾರ. ಪಶುಗಳಿಗೆ ಪತಿಯೂ ಭೂತಗಳ ಪ್ರಭುವೂ ಎನಿಸಿದ ನಿನಗೆ ನಮಸ್ಕಾರ. ದೇವ, ಪ್ರಣವ ಪ್ರತಿಪಾದ್ಯನು ನೀನು. ಋಗ್ಯಜು ಸಾಮಗಳೆಂಬ ವೇದತ್ರಯಗಳಿಗೆ ಗೋಚರನಾದವನು ನೀನು. ಹವ್ಯ ಕವ್ಯ ಕರ್ಮಗಳಿಂದ ಆರಾಧ್ಯನಾದವನು ನೀನು. ವಷಟ್ಕಾರ ಸ್ವರೂಪನು ನೀನು. ಮಂತ್ರರೂಪಿಯೂ ನೀನು. ಇಂತಹ ನಿನಗೆ ನಮಸ್ಕಾರ.
ವಿಶ್ವಕರ್ಮ, ಬ್ರಹ್ಮ ಇವರಿಗೆ ಪ್ರೇರಕನಾಗಿ ನೀನು ತನ್ಮೂಲಕ ಕರ್ತನೆನಿಸಿಕೊಳ್ಳುವೆ. ಕಣ್ಣು, ಕಿವಿ ಮೊದಲಾದ ಇಂದ್ರಿಯಗಳಿಗೆ ಅಧಿದೇವತೆಯಾಗಿರುವೆ. ಕಳೆದು ಹೋದುದು, ಮುಂದೆ ಬರತಕ್ಕುದು ಮತ್ತು ಈಗ ಇರುವುದು ಈ ಮೂರಕ್ಕೂ ಅಧಿಪತಿ ಎನಿಸಿರುವೆ. ಸರ್ವಕರ್ಮ ಸ್ವರೂಪನಾಗಿರುವೆ. ನಿನಗೆ ನಮಸ್ಕಾರ. ವಸುಗಳು, ಸಾಧ್ಯರು, ಏಕಾದಶ ರುದ್ರರು, ದ್ವಾದಶಾದಿತ್ಯರು, ಸಕಲ ದೇವತೆಗಳು ಇವರೆಲ್ಲರ ಸ್ವರೂಪನೂ ನೀನೆ. ವಿಷವೂ ವಾಯುವೂ ನೀನೆ. ಹೀಗೆ ಸರ್ವದೇವ ಸ್ವರೂಪನಾದ ನಿನಗೆ ನಮಸ್ಕಾರ. ಅಗ್ನಿಶೋಮವೆಂಬ ಕರ್ಮವಿಧಿಯನ್ನು ಬಲ್ಲವನು, ಸರ್ವ ಪ್ರಾಣಿಗಳಿಗೂ ಹಿತಕರವಾದ ಮಂತ್ರೌಷಧಿಗಳಿಗೆ ಶಕ್ತಿದಾತನು, ಸ್ವೇಚ್ಛೆಯಿಂದ ಜನ್ಮವನ್ನೆತ್ತುವವನು, ಕರ್ಮವಶವಾದ ಜನ್ಮವಿಲ್ಲದವನು, ಆದಿಪುರುಷನೂ ಎನಿಸಿರುವ ನಿನಗೆ ನಮಸ್ಕಾರ. ನಿನಗೆ ನೀನೇ ಅಧಿಪತಿಯು. ನಿನ್ನಿಂದಲೇ ನಿನ್ನನ್ನು ವಶಪಡಿಸಿಕೊಳ್ಳಬೇಕು. ನೀನು ಸರ್ವೇಶ್ವರನು, ಅತಿಶಯ ಗುಣಾನ್ವಿತನು. ಸಕಲ ಭೂತಗಳೂ ನಿನಗೆ ಅಂಗಭೂತವಾದುವು. ಸರ್ವಭೂತ ಸ್ವರೂಪನಾದ ನಿನಗೆ ನಮಸ್ಕಾರ. ದೇವ, ನೀನು ತ್ರಿಗುಣಾತೀತನು, ಸತ್ವಾದಿ ಗುಣಜ್ಞನು, ನಾಮ ರೂಪ ವಿಭಾಗ ಸಹಿತವಾದ ಈ ಜಗದ್ರೂಪನು, ಮೋಕ್ಷಪ್ರದನು, ಅನಿರ್ವಚನೀಯನು, ಎಲ್ಲರ ಹಿತಾಕಾಂಕ್ಷಿಯಾದವನು, ಸಾಂಖ್ಯದರ್ಶನ ಪ್ರತಿಪಾದ್ಯನು. ಇಂತಹ ನಿನಗೆ ನಮಸ್ಕಾರ. ಭೂಲೋಕ, ಭುವರ್ಲೋಕ, ಸುವರ್ಲೋಕ, ಮಹೋಲೋಕ, ಜನೋಲೋಕ, ತಪೋಲೋಕ ಮತ್ತು ಸತ್ಯಲೋಕಗಳಲ್ಲಿ ಅವಿಚ್ಛಿನ್ನವಾಗಿ ವ್ಯಾಪಿಸಿ ಅವುಗಳ ಅಧೀಶ್ವರನಾಗಿ ಸಕಲ ಲೋಕಾತ್ಮಕನೆನಿಸಿದ ನಿನಗೆ ನಮಸ್ಕಾರ. ಪ್ರಕೃತಿ, ಮಹತ್ತು, ಅಹಂಕಾರ ಮತ್ತು ಇಂದ್ರಿಯಗಳೆಲ್ಲವೂ ನೀನೇ. ಆತ್ಮಜ್ಞಾನಿಯೂ ನೀನೇ. ಕಾಲಕೃತವಾದ ಯೌವನಾದಿ ವಿಕಾರವೂ ನೀನೇ. ಹೀಗೆ ಸರ್ವಾತ್ಮಕನೆನಿಸಿದ ನಿನಗೆ ನಮಸ್ಕಾರ.
ದೇವ, ನೀನು ನಿತ್ಯನು, ಆತ್ಮಲಕ್ಷಣ ಪರಿಪೂರ್ಣನು, ಪ್ರಳಯದಲ್ಲಿ ಅವ್ಯಕ್ತ ಪ್ರಕೃತಿ ಸಂಬದ್ಧನೂ ಸೃಷ್ಟಿಯಲ್ಲಿ ವ್ಯಕ್ತ ಪ್ರಕೃತಿ ಸಂಬದ್ಧನೂ ಆಗಿರುವೆ. ಸಕಲ ಶರೀರಿಯಾದುದರಿಂದ ಬದ್ಧಾತ್ಮನೂ ಮುಕ್ತಾತ್ಮನೂ ಸಹ ನೀನೆ, ಮೋಕ್ಷ ಸ್ವರೂಪನೂ ಸಹ ನೀನೆ. ಇಂತಹ ಸರ್ವವ್ಯಾಪಕನಾದ ನಿನಗೆ ನಮಸ್ಕಾರ. ಸ್ವರ್ಗ, ಮರ್ತ್ಯ, ಪಾತಾಳಗಳೆಂಬ ಮೂರು ಲೋಕಗಳಲ್ಲಿ ನಿನಗೆ ನಮಸ್ಕಾರ. ಭೂಲೋಕ, ಭುವರ್ಲೋಕ, ಸುವರ್ಲೋಕಗಳೆಂಬ ಮುಂದಣ ಮೂರು ಲೋಕಗಳಲ್ಲೂ ನಿನಗೆ ನಮಸ್ಕಾರ. ಮಹೋಲೋಕದಿಂದ ಹಿಡಿದು ಸತ್ಯಲೋಕದವರೆಗಿರುವ ಮಹೋಲೋಕ, ಜನೋಲೋಕ, ತಪೋಲೋಕ, ಸತ್ಯಲೋಕಗಳೆಂಬ ನಾಲ್ಕರಲ್ಲೂ ನಿನಗೆ ನಮಸ್ಕಾರ. ಪ್ರಭು, ಈಗ ನಾನು ಮಾಡಿದ ನಮಸ್ಕಾರ ಪೂರ್ವಕವಾದ ಈ ಸ್ತೋತ್ರದಲ್ಲಿ ಎಷ್ಟು ಸ್ತುತಿ ವಿಷಯವೂ ಬಿಟ್ಟು ಹೋಗಿರಬಹುದು. ಬ್ರಾಹ್ಮಣ ಪ್ರಿಯನಾದ ನೀನು ಅದೆಲ್ಲವನ್ನೂ ಕ್ಷಮಿಸಬೇಕು. ಸೂತಮುನಿಯು ಹೇಳುತ್ತಾನೆ, ಕುತ್ತಿಗೆಯಲ್ಲಿ ಕಪ್ಪು, ಜಡೆಯಲ್ಲಿ ಕೆಂಪೂ ಆಗಿ ಪ್ರಕಾಶಿಸುವ ದೇವಾಧಿಪನಾದ ಪರಮೇಶ್ವರನನ್ನು ಹೀಗೆ ಸ್ತೋತ್ರ ಮಾಡಿ ಶುಕ್ರಾಚಾರ್ಯನು ವಿನಯದಿಂದ ನಮಸ್ಕರಿಸಿ ಕೈ ಮುಗಿದುಕೊಂಡು ಮೌನದಿಂದ ನಿಂತನು. ಸಂತುಷ್ಟನಾದ ಮಹೇಶ್ವರನು ಭಾರ್ಗವನ ದೇಹವನ್ನು ತನ್ನ ಕೈಯಿಂದ ಸವರಿ ಅವನ ಇಷ್ಟವು ಪೂರ್ಣವಾಗುವಂತೆ ದರ್ಶನವನ್ನಿತ್ತು ಅಲ್ಲೇ ಅದೃಶ್ಯನಾದನು. ಮಹೇಶ್ವರನು ಅದೃಶ್ಯನಾದ ಬಳಿಕ ಶುಕ್ರಾಚಾರ್ಯನು ತನ್ನ ಸೇವಾಸಕ್ತಳಾಗಿ ಮಗ್ಗುಲಲ್ಲಿ ನಿಂತಿರುವ ಜಯಂತಿಯನ್ನು ನೋಡಿ ಇಂತೆಂದನು. ಎಲೆ ಸುಂದರಿ, ನೀನು ಯಾರು? ಯಾರ ಮಗಳು? ನಾನು ಕಷ್ಟಪಡುತ್ತಿದ್ದರೆ ನೀನು ಕಷ್ಟಪಡುತ್ತಿದ್ದೆ. ಇಷ್ಟೊಂದು ಕಾಯಕ್ಲೇಶದ ವ್ರತದಲ್ಲಿದ್ದುಕೊಂಡು ನನ್ನನ್ನೇಕೆ ಸೇವೆ ಮಾಡುತ್ತಿರುವೆ? ಶೋಭನಾಂಗಿ, ನಿನ್ನ ಈ ಭಕ್ತಿ, ವಿನಯ, ಇಂದ್ರಿಯ ನಿಗ್ರಹ, ಸ್ನೇಹ ಇವುಗಳಿಂದ ನನ್ನನ್ನು ಗೌರವಿಸಿದ್ದೀಯೆ. ಓ ಸುಂದರಿ, ನಾನು ಪ್ರೀತನಾಗಿದ್ದೇನೆ. ನಾರೀಮಣಿಯೇ, ನೀನೇನು ಬಯಸುವೆ? ನಿನ್ನ ಯಾವ ಕೋರಿಕೆಯನ್ನು ಪೂರೈಸಬೇಕು? ಎಷ್ಟೇ ಕಷ್ಟ ಸಾಧ್ಯವಾಗಿರಲಿ ಅದನ್ನೀಗ ನಡೆಸಿಕೊಡುವೆನು.
ಶುಕ್ರಾಚಾರ್ಯನು ಹೀಗೆ ಹೇಳಲು ಅವಳು ಉತ್ತರವಿತ್ತಳು, ಬ್ರಾಹ್ಮಣೋತ್ತಮ, ನಿನ್ನ ತಪೋಬಲದಿಂದ ಅದನ್ನು ತಿಳಿದುಕೋ. ನನಗಿಷ್ಟವಾದ ಕಾರ್ಯವಾವುದೆಂಬುದು ನಿನಗೇ ಚೆನ್ನಾಗಿ ಗೊತ್ತು. ಶುಕ್ರಮುನಿಯು ದಿವ್ಯ ಜ್ಞಾನದಿಂದ ನೋಡಿ ಜಯಂತಿಗೆ ಹೀಗೆ ಹೇಳಿದನು. ಸುಂದರಿ, ಯಾವ ಪ್ರಾಣಿಗೂ ಕಾಣದಂತೆ ಅದೃಶ್ಯಳಾಗಿ ಹತ್ತು ವರ್ಷಗಳ ಕಾಲ ನನ್ನೊಡನೆ ನೀನು ಸಮಾಗಮವನ್ನು ಬಯಸುತ್ತೀಯೆ. ನೈದಿಲೆಯಂತೆ ಶ್ಯಾಮವರ್ಣದವಳೆ, ಚಂಚಲಾಕ್ಷಿ, ಓ ದೇವಿ, ವರವನ್ನು ಪಡೆಯಲು ನೀನು ಅರ್ಹಳಾಗಿರುವೆ. ಎಲೈ ಮಧುರವಾಣಿ, ನನ್ನಿಂದ ನೀನು ಬಯಸುವ ಕೋರಿಕೆಯು ಇದೇ ಅಲ್ಲವೇ? ಎಲೈ ಯುವತಿ, ಹಾಗೆಯೇ ಆಗಲಿ, ನಮ್ಮ ಮನೆಗೆ ಹೋಗೋಣ ನಡೆ ಎಂದು ಹೇಳಿ ತನ್ನ ಮನೆಗೆ ಬಂದು ಜಯಂತಿಯನ್ನು ವರಿಸಿ ಭೃಗುಮುನಿಯ ಪುತ್ರನಾದ ಶುಕ್ರಾಚಾರ್ಯನು ಅವಳೊಡನೆ ಹತ್ತು ವರ್ಷಗಳ ಕಾಲ ವಾಸ ಮಾಡಿದನು. ಸರ್ವಸಮರ್ಥನಾದ ಆತನು ಯಾವ ಪ್ರಾಣಿಯೂ ಕಾಣದಂತೆ ತಮ್ಮಿಬ್ಬರನ್ನು ಮಾಯೆಯಿಂದ ಮರೆಮಾಡಿಕೊಂಡನು. ಕಾರ್ಯವನ್ನು ನೆರವೇರಿಸಿಕೊಂಡು ಬಂದನೆಂದು ತಿಳಿದು ದೈತ್ಯರೆಲ್ಲರೂ ಸಂತೋಷದಿಂದ ಶುಕ್ರಾಚಾರ್ಯನನ್ನು ಕಾಣಬೇಕೆಂದು ಅವನ ಮನೆಗೆ ಹೋದರು. ಅವರು ಹೋದಾಗ ಗುರುವು ಮಾಯೆಯಿಂದ ಆವೃತನಾಗಿದ್ದುದರಿಂದ ಅವರಿಗೆ ಕಾಣಿಸಲಿಲ್ಲ. ಆ ಲಕ್ಷಣವನ್ನರಿತು ಅವರು ತಮ್ಮಿಷ್ಟ ಬಂದಂತೆ ತೆರಳಿದರು. ಜಯಂತಿಯ ಕೋರಿಕೆಯನ್ನು ಸಲ್ಲಿಸಬೇಕೆಂದು ಅವಳ ಸಂತೋಷಕ್ಕಾಗಿ ವರವನ್ನು ಕೊಟ್ಟು ಆ ಮೂಲಕ ಶುಕ್ರಾಚಾರ್ಯನು ಹತ್ತು ವರ್ಷಗಳ ಕಾಲ ಮಾಯೆಯಿಂದ ಅದೃಶ್ಯನಾದ ವಿಚಾರವನ್ನು ಬೃಹಸ್ಪತಿಯು ಅರಿತನು. ದೈತ್ಯರ ಆ ಸಮಯವನ್ನು ತಿಳಿದು ಇಂದ್ರನ ಪ್ರೇರಣೆಯಿಂದ ಆ ಸುರಗುರುವು ಶುಕ್ರಾಚಾರ್ಯನ ರೂಪವನ್ನು ತಾಳಿ ದೈತ್ಯರನ್ನು ತನ್ನ ಬಳಿಗೆ ಕರೆದನು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ಮತ್ಸ್ಯ ಮಹಾಪುರಾಣದ ನಲವತ್ತೇಳನೆಯ ಅಧ್ಯಾಯದ ಸಪ್ತಮಾಂಶದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.